ಗೋರ್ ಸಿಕವಾಡಿ ಕರ್ನಾಟಕ ಕಟಮಾಳು ಚಾರಿಟಬಲ್ ಟ್ರಸ್ಟ್ ಗೋರ್ ಸಿಕವಾಡಿ ಕಟಮಾಳು ಹುಣಸಗಿ ತಾಲೂಕು ಅವರಿಂದ ಗೋರ್ ಗುಣವಂತ ವಿದ್ಯಾರ್ಥಿ ಸತ್ಕಾರ ಮಳವೋ ಎರಡ್ ಸಾವಿರದ ಇಪ್ಪತ್ನಾಲ್ಕು ಹುಣಸಗಿ ತಾಲೂಕಿನ ಮಾವಿನ ಗಿಡದ ತಾಂಡಾದ ಜೀನಿಯಸ್ ಪಬ್ಲಿಕ್ ಸ್ಕೂಲ್ನಲ್ಲಿ ದಿನಾಂಕ ಇಪ್ಪತ್ತ ಐದು ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ನೆರವೇರಿಸಲಾಗಿದೆ. ಗೋರ್ ಗುಣವಂತ ವಿದ್ಯಾರ್ಥಿ ಸತ್ಕಾರ ಮಳವೋ ಅಂದ್ರೆ ಗೋರ್ ಬಂಜಾರ ಜನಾಂಗದ ಎಸ್ಎಸ್ಎಲ್ಸಿ ತರಗತಿ ಮತ್ತು ಪಿಯುಸಿಯಲ್ಲಿ ಅತ್ಯುತ್ತಮ ಅಂಕವನ್ನು ಪಡೆದ ಉತ್ತೀರ್ಣರಾದ ವಿದ್ಯಾರ್ಥಿಗಳಿಗೆ ಸನ್ಮಾನ ಕಾರ್ಯಕ್ರಮ. ಈ ಗೋರ್ ಗುಣವಂತ ವಿದ್ಯಾರ್ಥಿ ಸತ್ಕಾರ ಮಳವನದಲ್ಲಿ ಸುಮಾರು ಇನ್ನೂರು ವಿದ್ಯಾರ್ಥಿಗಳು ಆಯ್ಕೆಯಾಗಿದ್ದು ಎಲ್ಲರಿಗೂ ಸನ್ಮಾನಿಸಲಾಗಿದೆ. ಈ ಕಾರ್ಯಕ್ರಮವನ್ನು ನೆರವೇರಿಸಲು ಶ್ರೀ ಭೋಜರಾಜ್ ಬಾಣವತ್ ಸಂಯೋಜಕರು ಗೋರ್ ಸಿಕ್ಕವಾಡಿ ಕರ್ನಾಟಕ, ದೇವಸೂತ್ರ ಶ್ರೀರಾಮ ನಾಯಕ್ ಸಹಾಯಕ ಸಂಯೋಜಕರು ಗೋರ್ ಸಿಕ್ಕವಾಡಿ ಕರ್ನಾಟಕ, ಶ್ರೀ ವೆಂಕಟೇಶ ಪಾಂತಿಯ ಉತ್ತರ ಪ್ರಾಂತ್ಯ ಸಂಯೋಜಕರು ಗೋರ್ ಸಿಕ್ಕವಾಡಿ ಕರ್ನಾಟಕ, ಡಾಕ್ಟರ್ ಹರೀಶ್ ಲಂಬಾಣಿ ಸಹಾಯಕ ಸರ್ಕಾರ ಅಭಿಯೋಜಕರು ಶಿವಮೊಗ್ಗ, ಹುಣಸಗಿ ತಾಲೂಕಿನ ಗೋರ್ ಜನಾಂಗದ ಗುರು ಹಿರಿಯರು ಮತ್ತು ಪೋಷಕರು ಪಾಲ್ಗೊಂಡಿದ್ದರು. ಗೋರ್ ಗುಣವಂತ ವಿದ್ಯಾರ್ಥಿ ಸತ್ಕಾರ ಮಳವ ಬಹು ಉದ್ದೇಶೀಯ ಸಮ್ಮೇಳನವಾಗಿದ್ದು ಯುವ ಪೀಳಿಗೆಯನ್ನ ಶೈಕ್ಷಣಿಕ ಮಾರ್ಗದ ಜೊತೆ ಜೊತೆಗೆ ಭವಿಷ್ಯವನ್ನ ರೂಪಿಸಿಕೊಳ್ಳೋದ್ರ ಬಗ್ಗೆ ಮಾರ್ಗದರ್ಶನ ನೀಡುವಂತಹ ಒಂದು ಪ್ರಯತ್ನ. ಶೈಕ್ಷಣಿಕ, ಆರ್ಥಿಕ ಮತ್ತು ಸಾಮಾಜಿಕವಾಗಿ ಹಿಂದುಳಿದ ಸಮಾಜವಾದ ಗೋರ್ ಬಂಜಾರ ಜನಾಂಗವನ್ನ ಸದೃಢ ಸಮಾಜವನ್ನಾಗಿ ಮಾಡಲು ಕೋರ್ಸಿ ಕವಾಡಿ ಎಂಬ ಸಾಮಾಜಿಕ ಚಳವಳಿ ಕರ್ನಾಟಕ, ಮಹಾರಾಷ್ಟ್ರ ಮತ್ತು ತೆಲಂಗಾಣದ ರಾಜ್ಯದಲ್ಲಿ ಕಾರ್ಯದಲ್ಲಿ ತೊಡಗಿದೆ. ಈ ಸಮ್ಮೇಳನದಲ್ಲಿ ಡಾಕ್ಟರ್ ಹರೀಶ್ ಲಂಬಾಣಿ ಸಹಾಯಕ ಸರ್ಕಾರಿ ಅಭಿಯೋಜಕರು ವಿದ್ಯಾರ್ಥಿಗಳನ್ನ ಉದ್ದೇಶಿಸಿ ಮುಂದಿನ ಉನ್ನತ ವಿದ್ಯಾಭ್ಯಾಸದ ಬಗ್ಗೆ ಮಾರ್ಗದರ್ಶನ ನೀಡಿದ್ದಾರೆ. ಉನ್ನತ ಶಿಕ್ಷಣ ಮತ್ತು ಅದರ ಉಪಯುಕ್ತತೆ, ಶಿಕ್ಷಣದ ಜೊತೆ ಜೊತೆಗೆ ಉದ್ಯೋಗ ಮತ್ತು ವೃತ್ತಿ ಬದುಕಿನ ದಿಕ್ಸೂಚಿಯ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸಮ್ಮೇಳನದಲ್ಲಿ ಭಾಗಿಸಿರುವ ವಿದ್ಯಾರ್ಥಿಗಳು ಮತ್ತು ಪೋಷಕರನ್ನ ತಮ್ಮ ಮೇಲೆ ಇರುವ ಜವಾಬ್ದಾರಿ ಬಗ್ಗೆ ಕಳಕಳಿಯನ್ನ ವ್ಯಕ್ತಪಡಿಸಿದರು. ಈ ದಿನ ಯುವ ಪೀಳಿಗೆ ಬಂಜಾರ ಜನಾಂಗದ ಭವಿಷ್ಯ ಆದುದರಿಂದ ಸಮೃದ್ಧ ಸದೃಢ ಸಮಾಜ ನಿರ್ಮಾಣ ಮಾಡುವ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ ಎಂದರು. ಇನ್ನು ಸಂವಿಧಾನದ ಮತ್ತು ಸಂವಿಧಾನದ ಸವಲತ್ತುಗಳನ್ನು ಸರಿಯಾಗಿ ಉಪಯೋಗಿಸಿಕೊಳ್ಳಲು ಸಮ್ಮೇಳನದಲ್ಲಿ ಮನವಿ ಮಾಡಿದರು. ಹತ್ತನೇ ತರಗತಿ ಮತ್ತು ಪಿಯುಸಿಯಲ್ಲಿ ಉತ್ತೀರ್ಣರಾಗಿರುವ ಎಲ್ಲ ವಿದ್ಯಾರ್ಥಿಗಳು ಉನ್ನತ ಶಿಕ್ಷಣ ಕಡ್ಡಾಯವಾಗಿ ಪಡೆಯಬೇಕು ಅಂತ ವಿದ್ಯಾರ್ಥಿಗಳಲ್ಲಿ ಮತ್ತು ಪೋಷಕರಲ್ಲಿ ಮನವಿ ಸಲ್ಲಿಸಿದ್ದಾರೆ. ಈ ಸಂದರ್ಭದಲ್ಲಿ ಭೋಜರಾಜ್ ಭಾನವತ್ ಸಂಯೋಜಕ ಗೋರ್ ಸಿಕ್ವಾಡಿ ಕರ್ನಾಟಕ, ಡಾಕ್ಟರ್ ಹರೀಶ್ ಲಂಬಾಣಿ ಸಹಾಯಕ ಸರ್ಕಾರಿ ಅಭಿಯೋಜಕರು ಶಿವಮೊಗ್ಗ, ರಾಮು ನಾಯಕ ಮೇಘಾವತ್ ಜಿಲ್ಲಾಧ್ಯಕ್ಷರು ಗೋರ್ಸೇನಾ ಯಾದಗಿರಿ, ಸೀತಾರಾಮ್ ರಾಠೋಡ್ ಗೋರ್ಸೇನಾ ತಾಲೂಕು ಅಧ್ಯಕ್ಷರು ಹುಣಸಗಿ, ನಿರೂಪಕರು ತಿಪ್ಪಣ್ಣ ರಾಠೋಡ್ ಉಪಸ್ಥಿತರಿದ್ದರು. ಅಬ್ದುಲ್ ರಜಾಕ್ ರಕ್ಕಸಗಿ, ನಾಲತವಾಡ.
तो म काई नाम दो हजार जना काई भूल चुके होगा, माफ कर दो।
ಐವತ್ತೆರಡು ಪರ್ಸೆಂಟ್ ನಾವು ಜಿಬಿ. ಪ್ರವೀಣ್ ಕುಮಾರ್ ಸೈನ್ಸ್ ರಾಘವ ತಾಂಡತಿ ತೊಂಬತ್ತಾರು ಪಾಯಿಂಟ್ ಮೂರು ಮೂರು ಕರವಲೆ ಈ ಬಾಯಿ ಹತ್ತೆರಡು. ಚಂದ್ರಕಾಂತ್ ಬೇರ್ ವೇಗಿ ಇದು ಅಂಗಡಿ ಅಂಗಡಿ ಪ್ರಯೋಜನ ಮತ್ತಾವು ಅರ್ಜುನ್ ಮಹೇಶ್ ಮಾರುತಿ ತಂಡ ಎ ಆರ್ಟ್ ಮೈ ಎಂಬತ್ತೈದು ಪಾಯಿಂಟ್ ಐದು ಕರ್ಮಲೆ.